ಆಲ್ಮೋಸ್ಟ್ ಅರ್ಧ ಸಮಯ.
ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ. ನಮ್ಮ ಶ್ರೀರಾಮ್ರವರು ಬಿಸ್ನ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹು ಇವ್ರ ಬ್ಯಾಕ್ ವಿಕೆಟ್ ಸಣ್ಣ ಬಂಡಿ ಚಿಕ್ಕಪ್ಪ.
ಈ ವೇದಿಕೆ ಮೇಲಿರುವ ಗಣ್ಯರ ಪರವಾಗಿ ಸಲ್ಲಿಸಿ ನಿಮ್ಮೆಲ್ಲರಿಗೂ ಶುಭವಾಗಲಿ.
ನಮ್ಮ ಹೊಸಕೋಟೆ ತಾಲೂಕಲ್ಲಿ ಎರಡನೇ ಬಾರಿ ನಾವು ಆಯೋಜನೆ ಮಾಡಿರ್ತಕ್ಕಂಥ ಹೈನುಗಾರಿಕೆಯ ಒಂದು ಸ್ಪರ್ಧೆ ಕಾರ್ಯಕ್ರಮ. ಅಲ್ಲ, ಮೊದಲೇ ನಾವು ಮಾಡಿದ್ವಿ. ಮೊದಲನೇದು ಮೊದಲನೇದು ತತ್ನೂರಲ್ಲಿ ನಾವು ಕಳೆದ ವರ್ಷ ಮಾಡಿದೀವಿ. ಈ ಬಾರಿ ಇವತ್ತು ನಂದಗುಡಿ ಹೋಬಳಿಯಲ್ಲಿ ಈ ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೆ ಈ ಒಂದು ಹಾಲು ಕರೆಯುವ ಸ್ಪರ್ಧೆಯನ್ನು ಮಾಡಿ ಇವತ್ತು ಈ ಭಾಗ ಸುತ್ತಮುತ್ತ ತಾಲೂಕಾದ್ಯಂತ ಸುಮಾರು ಹಸುಗಳನ್ನ ಇಲ್ಲಿ ಕರ್ಕೊಂಡು ಬಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಸತತವಾಗಿ ದುಡಿದಿರ್ತಕ್ಕಂಥ ನಮ್ಮ ಬಮೂಲ್ ಮತ್ತೆ ನಮ್ಮ ಪಶುಸಂಗೋಪನಾ ಇಲಾಖೆ ವತಿಯಿಂದ ಮಾಡಿರ್ತಕ್ಕಂಥ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೆ ಜೋರಾದ ಚಪ್ಪಾಳೆಯ ಮುಖಾಂತರವಾಗಿ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೋರ್ತೀನಿ. ಹೆಮ್ಮೆ ಏನಂತಂದ್ರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸಂಪೂರ್ಣವಾಗಿ ಎಲ್ಲ ಕಡೆ ಬೆಂಗಳೂರು ಬೆಳ್ಕೊಂಡು ಬರ್ತಾ ಇದ್ರು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಈ ವರ್ಷ, ಕಳೆದ ವರ್ಷ ಏನು ಹಾಲಿನ ಪ್ರಮಾಣ ಶೇಖರಣೆ ಆಗಿತ್ತೋ ಅದಕ್ಕಿಂತೂ ಕೂಡ ಐದು ಪರ್ಸೆಂಟ್ ಜಾಸ್ತಿ ಆಗಿದೆ, ಸಾಧನೆ ಆಗಿದೆ ಅಂತಂದ್ರೆ ಇದಕ್ಕೆ ನಮ್ಮ ಬಮೂಲ್ ಮತ್ತೆ ನಮ್ಮ ಪಶುಸಂಗೋಪನಾ ಇಲಾಖೆ ಮೂಲ ಕಾರಣ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊತೀನಿ. ಹೊಸಕೋಟೆ ತಾಲೂಕು ಒಂದನ್ನೇ ತಗೊಂಡ್ರೆ ಹೊಸಕೋಟೆ ತಾಲೂಕಲ್ಲಿ ರಾಸುಗಳ ಸಂಖ್ಯೆ, ರಾಸುಗಳ ಪ್ರಮಾಣ ಕಡಿಮೆ ಆಗಿದ್ರು ಕೂಡ ಹಾಲು ಶೇಖರಣೆಯ ಪ್ರಮಾಣ ಎಂಟು ಪ್ರತಿಶತಷ್ಟು ಜಾಸ್ತಿ ಆಗಿದೆ ಅಂತಂದ್ರೆ ಇವತ್ತು ವೈಜ್ಞಾನಿಕವಾಗಿ ರೈತರು ಹೈನುಗಾರಿಕೆ ಮಾಡ್ತಾ ಇರೋದ್ರಿಂದ ಹಸುಗಳ ಸಂಖ್ಯೆ ಕಡಿಮೆ ಆದ್ರೂ ಕೂಡ ಹಾಲಿನ ಶೇಖರಣೆಯ ಪ್ರಮಾಣ ಇವತ್ತು ಜಾಸ್ತಿ ಆಗಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಬಂಧುಗಳೇ, ಇವತ್ತು ನಾನು ಡೈರಿ ಮತ್ತೆ ನಮ್ಮ ಪಶುಸಂಗೋಪನೆ ಇಲಾಖೆ ಬಗ್ಗೆ ಕಳೆದ ವರ್ಷದಲ್ಲಿ ಬೇಸಿಗೆ ಕಾಲ ಇದ್ದಂಥ ಸಂದರ್ಭದಲ್ಲಿ ಏನು ಇಲ್ಲಿ ಬೇಕಾದಂಥ, ಪರವಾಗಿಲ್ಲ ಬಿಡಪ್ಪ, ಕಳೆದ ವರ್ಷ ಬೇಕಾಗಿದ್ದಂಥ ಏನು ನಮಗೆ ಇಲ್ಲಿರ್ತಕ್ಕಂಥ ಹಸಿ ಮೇವಾಗಿರ್ಬೋದು, ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸೀಡ್ಸ್ ಕೊಡೋದಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಇಲಾಖೆ ವತಿಯಿಂದ ಒದಗಿಸ್ಕೊಟ್ಟಿದ್ದು. ನಮ್ಮ ಬಮೂಲ್ ವತಿಯಿಂದ ಇವತ್ತೇನು ರೈತರಿಗೆ ಬೇಕಾದಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಏನಿದೆ ಹೈನುಗಾರಿಕೆಗೆ, ಅವೆಲ್ಲವನ್ನೂ ಕೂಡ ಒದಗಿಸ್ಕೊಡಂಥ ಕೆಲಸನ ಇವತ್ತೇನು ಬಮೂಲ್ ವತಿಯಿಂದ ಆಗ್ತಾ ಇದೆ. ರೈತರ ಬಾಳುಗಳನ್ನ, ರೈತರ ಜೀವನಗಳನ್ನ ಎಲ್ಲ ಕೂಡ ಬೆಳಗಕ್ಕೋಸ್ಕರ ಸರ್ಕಾರದ ಕಡೆಯಿಂದ ನಾವೇನೆಲ್ಲ ಕಾರ್ಯಕ್ರಮಗಳು ಮಾಡಕ್ ಸಾಧ್ಯನೋ ಅವೆಲ್ಲವನ್ನೂ ಕೂಡ ನಮ್ಮ ತಾಲೂಕಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಜಿಲ್ಲೆಗೆ ಮಾದರಿಯಾಗಿ, ರಾಜ್ಯಕ್ಕೆ ಮಾದರಿಯಾಗಿ ಹೊಸಕೋಟೆ ತಾಲೂಕಲ್ಲಿ ನಾವು ಮಾಡ್ತಾ ಇದೀವಿ ಅಂತೇಳಿ ನಿಜವಾಗ್ಲೂ ನಮಗೆ ಹೆಮ್ಮೆ ಇದೆ. ಇವತ್ತು ಏನು ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದೀವಿ, ಮಂಜಣ್ಣವ್ರು ಹೇಳ್ದಂಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಈಗಾಗ್ಲೇ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಗ್ರಾಹಕರ ಮೇಲೆ ಹಾಲಿನ ದರನ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಕೂಡ ಆ ಮೂರು ರೂಪಾಯಿನ ನೇರವಾಗಿ ಒಕ್ಕೂಟಗಳಲ್ಲಿ ಒಂದು ರೂಪಾಯಿ ಕೂಡ ಉಳಿಸ್ಕೊಳ್ಳದೆ ನೇರವಾಗಿ ಆ ಮೂರು ರೂಪಾಯಿನ ಹೆಚ್ಚಳನ ನೇರವಾಗಿ ರೈತರಿಗೆ ಕೊಡಂತ ಕೆಲಸನ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ತಮ್ಗೆ ಆಶ್ವಾಸನೆಯನ್ನ ಕೊಡ್ತೀನಿ, ಮಂಜಣ್ಣವರು ಏನು ಮನವಿ ಮಾಡಿದ್ದಾರೆ, ರೈತರಿಗೆ ಹಾಲಿನ ಬೆಲೆ ಇನ್ನೂ ಒಂದು ಐದು ರೂಪಾಯಿ ಜಾಸ್ತಿ ಮಾಡಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಸರ್ಕಾರದಲ್ಲಿ ಮನವಿ ಮಾಡಿ ನಿಮ್ ಜೊತೆ ಹೋರಾಟ ಮಾಡಿ ಹೈನುಗಾರಿಕೆ ಮಾಡಂತ ರೈತರಿಗೆ ತಕ್ಕ ಬೆಲೆನ ಕೊಡ್ಸಂತ ಕೆಲಸ, ಐದು ರೂಪಾಯಿ ಹೆಚ್ಚಿನ ಅನುದಾನನ ಕೊಡ್ಸಂತ ಕೆಲಸನ ಮಾಡ್ಕೊಡ್ತೀನಿ ಅಂತ ತಮ್ಮ ಪರವಾಗಿ ಆಶ್ವಾಸನ ಕೊಡ್ತಾ ಇದೀವಿ. ಬಂಧುಗಳೇ, ಇವತ್ತು ಏನು ನಮ್ಮ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥದ್ದು ಈ ಭಾಗದಲ್ಲಿ ನೋಡಿದ್ರೆ, ನಂದಗುಡಿ ಹೋಬಳಿಯಲ್ಲಿ ನೋಡಿದ್ರೆ, ನಾವು ಕಳೆದ ಒಂದು ಒಂದೂವರೆ ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನ ಎಲ್ಲ ಗ್ರಾಮಗಳಲ್ಲಿ ಕೂಡ ನಾವು ಮಾಡ್ಕೊಂಡು ಬಂದು ನಂದಗುಡಿ ಹೋಬಳಿ ಒಂದಕ್ಕೇನೆ ಕಳೆದ ಒಂದೂವರೆ ವರ್ಷದಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ಕೋಟಿ ರೂಪಾಯಿಗಳ ಅನುದಾನನ ಬೇರೆ ಬೇರೆ ಗ್ರಾಮಗಳಿಗೆ ತಂದು ಅಭಿವೃದ್ಧಿ ಮಾಡೋಂಥ ಕೆಲಸನ ಈ ಭಾಗಗಳಲ್ಲಿ ನಾವು ಮಾಡಿದ್ದೀವಿ. ಇವತ್ತು ಒಂದು ಸಂತೋಷದ ಸುದ್ದಿ, ಒಂದು ಹೆಮ್ಮೆಯ ಸುದ್ದಿ ಏನಂತಂದ್ರೆ, ನಮ್ಮ ತಾಲೂಕಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಮಾದರಿ ಶಾಲೆ ಮಾಡಬೇಕು ಅಂತೇಳಿ ಇನ್ಫೋಸಿಸ್ ಸಂಸ್ಥೆ ಜೊತೆ ಚರ್ಚೆ ಮಾಡಿ ಇಪ್ಪತ್ತೆಂಟು ಮಾದರಿ ಶಾಲೆಗಳನ್ನ ಕೂಡ ಹೊಸಕೋಟೆ ತಾಲೂಕಿಗೆ ಮಾಡಂತ ಕೆಲಸನ ಮಾಡ್ತೀವಿ. ಅದರಲ್ಲಿ ಅತ್ಯಂತ ಪ್ರಮುಖವಾಗಿ ತಗೊಳ್ಳಂತ ಒಂದು ಶಾಲೆ ನಂದಗುಡಿಯಲ್ಲಿರ್ತಕ್ಕಂಥ ಕೆ ಪಿ ಎಸ್ ಶಾಲೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಕೊಳ್ಳೋಕೆ ನಿಜವಾಗ್ಲೂ ಹೆಮ್ಮೆ ಆಗ್ತದೆ. ಆದ್ರಿಂದ ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ರೈತರಿಗೂ ಕೂಡ, ಬಂದವರೆಲ್ಲರೂ ಕೂಡ ಒಳ್ಳೆ ಕೆಲಸನ ಮಾಡಿದಿರಾ. ಆದ್ರಿಂದ ಏನಿವತ್ತು ಇಪ್ಪತ್ತೆರಡು ಇಪ್ಪತ್ಮೂರು ರಾಸುಗಳಲ್ಲಿ ಬಂದಿವೆ, ಎಲ್ಲದಕ್ಕೂ ಕೂಡ ಇವತ್ತು ನಮ್ಮ ನಾಯಕರುಗಳ ಜೊತೆ, ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಪ್ರತಿಯೊಬ್ಬ ರೈತರಿಗೂ ಕೂಡ ಒಂದು ಜೀಪಲ್ಲಿ, ವ್ಯಾನಲ್ಲಿ, ಏಸ್ ಗಾಡಿಯಲ್ಲಿ ರಾಸುಗಳನ್ನ ಇಲ್ಲಿ ತರಬೇಕಂದ್ರೆ ಕೆ ಜಿಗಟ್ಟಲೆ ಶೇಖರಣೆ ಹೇಳ್ತಾ ಇದ್ರು, ಆ್ಯಪಲ್ಲು, ಗೋಡಂಬಿ ಇವೆಲ್ಲ ತಿಳಿಸ್ಬೇಕಂದ್ರೆ ರೈತರಿಗೆ ಖರ್ಚಾಗಿರ್ತದಂತ ಮನವರಿಕೆ ಮಾಡಿದ ನಂತರ ಬಂದಂತ ಪ್ರತಿಯೊಬ್ಬ ರೈತರಿಗೂ ಕೂಡ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ಧನನ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಮನವಿ ಮಾಡಿ ಕೊಟ್ಟು, ಈಗಾಗಲೇ ನಾರಾಯಣ ಸ್ವಾಮಿ ಸರ್ ಅವರು ಹೇಳ್ದಂಗೆ ರಾಜ್ಯ ಮಟ್ಟದಲ್ಲಿ ಕೊಡಂತ ಒಂದು ಬಹುಮಾನ, ಫಸ್ಟ್ ಪ್ರೈಸ್ ಬಂದಂತವ್ರಿಗೆ ಒಂದು ಲಕ್ಷ ರೂಪಾಯಿ, ಎರಡನೇ ಬಹುಮಾನ ಎಪ್ಪತ್ತೈದು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಐವತ್ತು ಸಾವಿರ ರೂಪಾಯಿನ ಇವತ್ತು ಕೊಟ್ಟಿರ್ತಕ್ಕಂಥ ನಮ್ಮ ಬಮೂಲಿನ ನಿರ್ದೇಶಕರು ಮತ್ತೆ ನಮ್ಮ ನಂದಗುಡಿಯ ಮುಖಂಡರಾದಂಥ ಲಕ್ಷ್ಮೀನಾರಾಯಣನವರು, ನಮ್ಮ ಮಂಜಣ್ಣವರು ಮತ್ತೆ ಎಲ್ ಎನ್ ಟಿ ಮಂಜು ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಅವರು ಕೂಡ ಇವನ್ನ ಕೊಟ್ಟು ಈ ಭಾಗದಲ್ಲಿ ಹೈನುಗಾರಿಕೆಗೆ ಪ್ರೋತ್ಸಾಹನ ನೀಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಅನಂತ ಅನಂತ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ.